ವೀಕ್ಷಕರೇ ನಮಸ್ಕಾರ. ಹಲವೆಡೆ ಹಾವು ಅಡ್ಡ ಬಂದರೆ ಅದನ್ನು ಶಕುನ ಎಂದು ತರ್ಕ ಮಾಡುವುದುಂಟು. ಹಾವು ಅಡ್ಡ ಬಂದರೆ ಅನೇಕ ಮಂದಿ ಅದನ್ನು ಏನಾದರೂ ಒಂದು ಸಂಕೇತ ಅಥವಾ ಎಚ್ಚರಿಕೆ ಎಂದು ಭಾವಿಸಬಹುದು. ಹಾವು ಅಡ್ಡ ಬಂದರೆ ಮುನ್ನಡೆಯುವ ಕೆಲಸವನ್ನು ಕೆಲಕಾಲ ತಾತ್ಕಾಲಿಕವಾಗಿ ನಿಲ್ಲಿಸಿ ನಂತರ ಮುಂದುವರಿಸುವುದು ಉತ್ತಮ ಎನ್ನುವ ಅಭಿಪ್ರಾಯ ಹಲವರಲ್ಲಿದೆ. ಹಾವುಗಳು ಹೆಚ್ಚಾಗಿ ದಾರಿ ತಪ್ಪಿ ಬಂದು ಆಹಾರ ಅಥವಾ ಆಶ್ರಯಕ್ಕಾಗಿ ಮನೆ, ಹೊಲ ಅಥವಾ ರಸ್ತೆಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಹಾವು ಅಡ್ಡ ಬಂದರೆ ದೈಹಿಕ ಅಥವಾ ಧಾರ್ಮಿಕ ಭಯವಿಲ್ಲದೆ ಅದು ತಾನು ಹೋದ ಮೇಲೆ ಧೈರ್ಯದಿಂದ ಮುನ್ನುಗ್ಗಬಹುದು. ಆದರೆ ಹಾವು ಅಡ್ಡ ಬರುವುದನ್ನು ಕೆಲವು ಜನರು ಶಕುನವನ್ನಾಗಿ ಲೆಕ್ಕಿಸದೆ ಕೇವಲ ಪರಿಸರದಲ್ಲಿರುವ ಒಂದು ಪ್ರಾಣಿಯಂತೆ ಪರಿಗಣಿಸುವರು. ಹಾವು ಅಡ್ಡ ಬಂದರೆ ಬಾಧೆ ಉಂಟಾಗದಂತೆ ಮತ್ತು ಅದು ಬೆದರಿಕೆಗೆ ಒಳಗಾಗದಂತೆ ಅಲ್ಲಿ ನಿಲ್ಲುವುದು ಅಥವಾ ಹಾವು ಹಾದು ಹೋಗಲು ಅವಕಾಶ ನೀಡುವುದು ಸರಿಯಾದ ವಿಧಾನ. ಹಾವು ಅಡ್ಡ ಬಂದರೆ ಅದರ ಬಗ್ಗೆ ಜನರಲ್ಲಿ ಇರುವ ಭಾವನೆಗಳು ಮತ್ತು ಶಕುನಗಳ ಬಗ್ಗೆ ಶಕುನಗಳ ವ್ಯಾಖ್ಯಾನಗಳು ಕೆಲವು ಧಾರ್ಮಿಕ ನಂಬಿಕೆಗಳು ಮತ್ತು ಜನಪದ ಶಾಸ್ತ್ರಕ್ಕೆ ಸಂಬಂಧಿಸಿದವು. ಹಾವುಗಳು ಅಡ್ಡ ಬಂದುದನ್ನು ಕೆಲವರು ದುಷ್ಟ ಶಕುನ ಎಂದು ಭಾವಿಸುತ್ತಾರೆ. ಆದರೆ ವೈಜ್ಞಾನಿಕವಾಗಿ ನೋಡಿದರೆ ಹಾವುಗಳು ತಮ್ಮ ಆಹಾರವನ್ನು ಹುಡುಕಲು ಅಥವಾ ಆಶ್ರಯಕ್ಕಾಗಿ ಬರುತ್ತದೆ. ಹಾವುಗಳ ಶಕ್ತಿ ಮತ್ತು ಲಕ್ಷಣಗಳು. ಹಾವುಗಳು ಮುಖ್ಯವಾಗಿ ಶೀತಲ ಪ್ರವೃತ್ತಿಯ ಪ್ರಾಣಿಗಳು, ಅಂದರೆ ಕೋಲ್ಡ್ ಬ್ಲಡೆಡ್ ಪ್ರಾಣಿಗಳಾಗಿವೆ. ಅವು ಹೊರಗಿನ ತಾಪಮಾನವನ್ನು ಅನುಸರಿಸಿಕೊಳ್ಳುತ್ತವೆ, ಬಿಸಿಲಿನಿಂದ ಓಡಿ ಹೋಗುವಂತೆ ಮತ್ತು ತಂಪಾದ ಸ್ಥಳಗಳನ್ನು ಹುಡುಕುತ್ತವೆ. ಹಾವುಗಳ ಚಲನೆಗೆ ಗಾಳಿ, ನೀರಿನ ತಟಗಳು ಮತ್ತು ಆಹಾರದ ಅಪೇಕ್ಷೆ ಮುಖ್ಯ ಕಾರಣಗಳಾಗಿವೆ. ಹೀಗಾಗಿ ಅವು ಯಾವುದಾದರೂ ಕಡೆಗೆ ಸಂಚರಿಸುವಾಗ ಕಾಡಿನ ಹಾದಿ ಅಥವಾ ತೋಟದಲ್ಲಿ ಆಕಸ್ಮಿಕವಾಗಿ ಮನುಷ್ಯರ ದಾರಿಯಲ್ಲಿ ಬಂದು ಬಿಡಬಹುದು. ಹಾವು ಅಡ್ಡ ಬಂದುದನ್ನು ಸಾಮಾನ್ಯವಾಗಿ ಧೈರ್ಯದಿಂದ ಎದುರಿಸುವ ವಿಧಾನಗಳು. ಹಾವು ತಾನು ಹಾದು ಹೋಗುವವರೆಗೆ ಶಾಂತವಾಗಿ ನಿಂತಿರಬಹುದು. ಅದು ಹೆದರಿದರೆ ಅಥವಾ ತೊಂದರೆ ಅನುಭವಿಸಿದರೆ ಮಾತ್ರ ದಾಳಿಗೆ ತಯಾರಾಗುತ್ತದೆ. ಹಾವುಗಳನ್ನು ಭೇದಿಸದೆ, ಯಾವುದೇ ಶಬ್ದ ಮಾಡದೆ ಅಥವಾ ಓಡಿಸದೆ ಶಾಂತವಾಗಿ ನಿರ್ವಹಿಸಿದರೆ ಅದು ತನ್ನ ಮಾರ್ಗವನ್ನು ಮುಂದುವರಿಸುತ್ತದೆ. ಹಾವುಗಳನ್ನು ಬೇಟೆ ಮಾಡುವ ಅಥವಾ ಕೊಲ್ಲುವ ಬದಲು ಸ್ಥಳೀಯ ಕಾಡುಜೀವಿ ರಕ್ಷಣಾ ಅಧಿಕಾರಿಗಳಿಗೆ ಅಥವಾ ವಿಪತ್ತು ನಿರ್ವಹಣೆ ತಂಡಕ್ಕೆ ಮಾಹಿತಿ ನೀಡುವುದು ಸೂಕ್ತ. ಶಾಸ್ತ್ರ ಮತ್ತು ಪರಿಸರದ ದೃಷ್ಟಿಕೋನದಿಂದ ಹಾವುಗಳು ಪರಿಸರದ ಪೆಸ್ಟ್ ಕಂಟ್ರೋಲ್ ಕೆಲಸವನ್ನು ನಿರ್ವಹಿಸುತ್ತದೆ. ಅಂದರೆ ಹಾವುಗಳು ಇಲಿಗಳು, ಇತರ ಕೀಟಗಳನ್ನು ತಿನ್ನುತ್ತವೆ. ಇದರಿಂದ ಪರಿಸರದಲ್ಲಿ ಸಮತೋಲನ ಕಾಯ್ದುಕೊಳ್ಳುತ್ತದೆ. ಶಕುನ ಅಥವಾ ಹಾವಿನ ಅಡ್ಡ ಬರುವುದರ ಬಗ್ಗೆ ಭಯವಿಲ್ಲದೆ ನಾವು ಹಾವುಗಳನ್ನು ಪ್ರತಿ ಸಂಜ್ಞೆ ಅಲ್ಲದೆ ಮಾನವೀಯತೆಯಿಂದ ಸಮರ್ಪಕವಾಗಿ ನಿರ್ವಹಿಸಬೇಕು. ಹೀಗಾಗಿ ಹಾವು ಅಡ್ಡ ಬಂದರೆ ಅದು ಕೇವಲ ಅದರ ಸಹಜ ಚಲನೆಯ ಭಾಗವಾಗಿರಬಹುದು. ಧೈರ್ಯದಿಂದ, ಶಾಂತವಾಗಿ ಮತ್ತು ಜಾಗ್ರತೆಯಿಂದ ಇರುವುದು ಹಾವಿನೊಂದಿಗೆ ಸಮನ್ವಯ ಸಾಧಿಸಲು ಸೂಕ್ತ ಮಾರ್ಗಗಳಾಗಿವೆ. ಹಾವುಗಳ ಬಗ್ಗೆ ಜನಪ್ರಿಯ ನಂಬಿಕೆಗಳು, ಧಾರ್ಮಿಕ ಶಕುನಗಳು ಮತ್ತು ವ್ಯಾಖ್ಯಾನಗಳ ಹಿಂದಿರುವ ತಾತ್ವಿಕ ಅರ್ಥವನ್ನು ಮತ್ತು ನಾವು ಮತ್ತಷ್ಟು ಆಳವಾಗಿ ನೋಡುವಾಗ ಅದು ಮಾನವ ಮತ್ತು ಪ್ರಕೃತಿ ನಡುವಿನ ಹಳೆಯ ಸಂಬಂಧವನ್ನು ತೋರಿಸುತ್ತದೆ. ಹಾವು ಎಂಬ ಪ್ರಾಣಿ ಕೇವಲ ಭಯಕ್ಕೆ ಕಾರಣವಾಗದೆ ಪರಿಸರದಲ್ಲಿ ನಿರ್ದಿಷ್ಟ ಪ್ರಾಮುಖ್ಯತೆಯನ್ನು ಹೊಂದಿದೆ. ಹಾವು ಅಡ್ಡ ಬಂದುದನ್ನು ಹೇಗೆ ನಿಭಾಯಿಸಬೇಕು ಎಂಬುದನ್ನು ಶಕುನಗಳಿಗೆ ಮೀರಿ ಪ್ರಾಯೋಗಿಕ ಮತ್ತು ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡುವುದು ಮುಖ್ಯವಾಗಿದೆ. ಹಾವುಗಳ ಪ್ರಾಕೃತಿಕ ಮಹತ್ವ, ಪೆಸ್ಟ್ ಕಂಟ್ರೋಲ್. ಹಾವುಗಳು ಆಹಾರ ಸರಪಳಿಯ ಮುಖ್ಯ ಭಾಗವಾಗಿರುವುದರಿಂದ ಇಲಿಗಳು ಮತ್ತು ಕೆಲವು ಚಿಕ್ಕ ಪ್ರಾಣಿಗಳನ್ನು ತಿನ್ನುವ ಮೂಲಕ ಪರಿಸರದಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಳುತ್ತದೆ. ಹೀಗಾಗಿ ಹಾವುಗಳು ನಮ್ಮ ಪರಿಸರವನ್ನು ಆರೈಕೆ ಮಾಡುತ್ತದೆ.
ಇಕೋಸಿಸ್ಟಮ್ ಸಮತೋಲನ. ಕೆಲವೊಮ್ಮೆ ವಿಷಕಾರಿಯಾದ ಹಾವುಗಳು ಕೂಡ ಇಲ್ಲದೇ ಇರುವ ಪರಿಸರದಲ್ಲಿ ಇತರ ಕೀಟಗಳ ಜನಸಂಖ್ಯೆಯನ್ನು ಹೆಚ್ಚಿಸಬಹುದು. ಹಾವುಗಳು ಅಸಂಖ್ಯಾತ ಪ್ರಾಣಿಗಳಿಗೆ ಆಹಾರವಾಗಿ ಇತರ ಪ್ರಾಣಿಗಳ ಜನಸಂಖ್ಯೆಯನ್ನು ನಿಯಂತ್ರಣದಲ್ಲಿರುವ ಕೆಲಸವನ್ನು ಮಾಡುತ್ತದೆ. ಹಾವುಗಳು ಅಡ್ಡ ಬರುವ ಸಂದರ್ಭದಲ್ಲಿ ನಾವು ಕೈಗೊಳ್ಳಬಹುದಾದ ಮುನ್ನೆಚ್ಚರಿಕೆಗಳು: ಸಾವಧಾನತೆಯಿಂದ ನಡೆದುಕೊಳ್ಳುವುದು. ಹಾವು ಅಡ್ಡ ಬಂದರೆ ಶಾಂತವಾಗಿ ನಿಂತು ಅದರ ಚಲನೆ ನಿರೀಕ್ಷಿಸಬಹುದು. ಅದಕ್ಕೆ ತೊಂದರೆ ಕೊಟ್ಟಿಲ್ಲದೆ ತಾನೇ ತನ್ನ ಮಾರ್ಗದಲ್ಲಿ ಹಾದು ಹೋಗುವಂತೆ ಬಿಡುವುದು ಹೆಚ್ಚು ಸಮರ್ಥವಾದ ವಿಧಾನವಾಗಿದೆ. ಜಾಗೃತಿ ಮತ್ತು ಬೆದರಿಕೆ ಮಾಡದೆ ಕೈಗೊಳ್ಳುವ ಕ್ರಮಗಳು. ಹಾವುಗಳನ್ನು ಹಿಡಿಯಲು ಅಥವಾ ಅದನ್ನು ಬೆದರಿಸಲು ಪ್ರಯತ್ನಿಸದಿರುವುದು ಉತ್ತಮ. ಹಾವು ತಮಗೆ ಅಪಾಯವಿದೆ ಎಂದು ಭಾವಿಸಿದಾಗ ಮಾತ್ರ ದಾಳಿ ಮಾಡುತ್ತದೆ. ವಿಶೇಷ ಸಹಾಯವನ್ನು ಕೇಳುವುದು. ಹಾವನ್ನು ಸುರಕ್ಷಿತವಾಗಿ ನಿರ್ವಹಿಸಲು ಅರಣ್ಯ ಇಲಾಖೆ ಅಥವಾ ವನ್ಯಜೀವಿ ರಕ್ಷಣೆ ತಂಡದ ಸಹಾಯವನ್ನು ಪಡೆಯಬಹುದು. ಹಲವಾರು ಪಟ್ಟಣಗಳಲ್ಲಿ ಇಂತಹ ತಂಡಗಳು ಹಾವುಗಳನ್ನು ಹಿಡಿದು ಅರಣ್ಯ ಪ್ರದೇಶಗಳಿಗೆ ಮರಳಿ ಬಿಡುತ್ತಾರೆ. ಹಾವುಗಳ ನೋಟದ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಅರ್ಥ. ಆಧ್ಯಾತ್ಮಿಕ ಸಂಕೇತ. ಹಾವುಗಳು ಹಲವಾರು ಸಂಸ್ಕೃತಿಗಳಲ್ಲಿ ಪ್ರಚಲಿತವಾದ ಆಧ್ಯಾತ್ಮಿಕ ಪ್ರಾಣಿಗಳಾಗಿವೆ. ಭಾರತೀಯ ಸಂಸ್ಕೃತಿಯಲ್ಲಿ ಹಾವುಗಳು ಶಕ್ತಿ, ಪುನರ್ಜೀವನದ ಮತ್ತು ಜ್ಞಾನದ ಸಂಕೇತವೆಂದು ಭಾವಿಸಲಾಗುತ್ತದೆ. ಉದಾಹರಣೆಗೆ ಶಿವನ ನಂದಿ, ಶೇಷನಾಗ ಮತ್ತು ಇತರ ಪೌರಾಣಿಕ ಕಥೆಗಳಲ್ಲಿ ಹಾವುಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಪರಿವರ್ತನೆ ಮತ್ತು ಪುನರ್ಜನ್ಮ. ಹಾವುಗಳು ತಾವು ಹಳೆಯ ಚರ್ಮ ತೊಳೆದು ಹೊಸ ಚರ್ಮ ತರುವ ಮೂಲಕ ಹೊಸ ಜೀವಮಟ್ಟಕ್ಕೆ ಪ್ರವೇಶಿಸುತ್ತವೆ. ಈ ಚರ್ಮ ಬದಲಾವಣೆ ಕ್ರಿಯೆ ಕಾರಣ ಹಾವುಗಳನ್ನು ಪುನರ್ಜನ್ಮ ಮತ್ತು ಪರಿವರ್ತನೆ ಸಂಕೇತವಾಗಿ ನೋಡಲಾಗುತ್ತದೆ. ಆಹಾರ ಸರಪಳಿಯಲ್ಲಿ ಪ್ರಾಮುಖ್ಯತೆ. ಪ್ರಾಚೀನರು ಹಾವುಗಳನ್ನು ಪರಿಸರದ ಸಮತೋಲನಕ್ಕೆ ಮುಖ್ಯ ಅಂಶವೆಂದು ಗಮನಿಸಿದ ಕಾರಣ ಹಾವುಗಳನ್ನು ಗೌರವಿಸುತ್ತಿದ್ದರು ಮತ್ತು ಅವುಗಳಿಗೆ ಸಂಬಂಧಿಸಿದ ನಂಬಿಕೆಯನ್ನು ಪ್ರತಿಷ್ಠಿತವಾಗಿ ಕಾಯ್ದುಕೊಂಡಿದ್ದರು. ಹಾವುಗಳು ಅಡ್ಡ ಬರುವುದನ್ನು ನಿಜವಾದ ಶಕುನದಿಂದ ಹೇಗೆ ಬೇರ್ಪಡಿಸಬಹುದು? ವೈಜ್ಞಾನಿಕ ಅರಿವು. ಹಾವುಗಳನ್ನು ಶಕುನಗಳಂತೆ ನೋಡದೆ ಒಂದು ಪರಿಸರದ ಸಂರಕ್ಷಣಾ ಘಟಕವೆಂದು ಪರಿಗಣಿಸುವುದು. ಇದು ಶುದ್ಧ ವೈಜ್ಞಾನಿಕ ದೃಷ್ಟಿಕೋನ. ಏಕೆಂದರೆ ಅವು ತಮ್ಮ ಪರಿಸರದಲ್ಲಿ ಸಹಜವಾಗಿಯೇ ಇರುವ ಪ್ರಾಣಿಗಳು. ಪ್ರಾಣಿಗಳ ಸಂರಕ್ಷಣೆ. ಹಾವುಗಳ ಪ್ರಾಮುಖ್ಯವನ್ನು ಅರ್ಥ ಮಾಡಿಕೊಂಡು ಅವುಗಳನ್ನು ಸಾವಧಾನತೆಯಿಂದ ನಿರ್ವಹಿಸುವುದು ಮತ್ತು ಅದರ ಪ್ರಾಕೃತಿಕ ಚಲನೆಯನ್ನು ಸ್ವೀಕರಿಸುವುದು ಅವುಗಳ ಜೊತೆಗೆ ಸಮನ್ವಯ ಸಾಧಿಸಲು ಸಹಾಯಕವಾಗಿದೆ. ಸಾರಾಂಶವಾಗಿ, ಹಾವು ಅಡ್ಡ ಬಂದರೆ ಅದನ್ನು ಕೇವಲ ಶಕುನವೆಂದು ಭಾವಿಸದೆ ಪ್ರಕೃತಿಯೊಂದಿಗಿನ ಸಹಜ ಪ್ರಕ್ರಿಯೆಯಾಗಿ ನೋಡಬಹುದು. ನಮಗೆ ಮನೆಯಲ್ಲಿ ಹಾವುಗಳು ಅಡ್ಡ ಬಂದಾಗ ಅವುಗಳನ್ನು ಪ್ರೀತಿಯಿಂದ, ಧೈರ್ಯದಿಂದ ಮತ್ತು ವೈಜ್ಞಾನಿಕ ಜಾಗೃತಿಯೊಂದಿಗೆ ಹತ್ತಿರದಿಂದ ಪರಿಗಣಿಸುವುದು ಮುಖ್ಯ. ಹೀಗೆ ಮಾಡುವುದರಿಂದ ನಾವು ಪರಿಸರದ ಎಲ್ಲಾ ಅಂಶಗಳೊಂದಿಗೆ ಸಮರಸವಾಗಿ ಜೀವನವನ್ನು ನಡೆಸಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.